ಸಕ್ಕರೆಯ ಮಿಕ್ಸಿ ಜಾರಿಲ್ಲಿ ಹಾಕಿ ಹುಡಿ ಮಾಡಿ ಅಕ್ಕರೆಯ ಗೋಧಿ ಹುಡಿ ಲಡ್ಡು ಮಾಡಲೆ ಹೊರಟಿದೆ. ಸಕ್ಕರೆಯ ಮಿಕ್ಸಿ ಜಾರಿಲ್ಲಿ ಹಾಕಿ ಹುಡಿ ಮಾಡಿ ಅಕ್ಕರೆಯ ಗೋಧಿ ಹುಡಿ ಲಡ್ಡು ಮಾಡಲೆ ಹೊರಟಿದೆ. ಆಮೇಲೆ ತುಪ್ಪ ಬಿಸಿ ಅಪ್ಪಲೆ ಬಾಣಲೆಗೆ ಹಾಕಿದೆ, ಬೆಪ್ಪಪ್ಪಗದಕ್ಕೆ ಗೋಧಿ ಹುಡಿ ಸೇರಿಸಿದೆ. ತುಪ್ಪ ಬಿಸಿ ಅಪ್ಪಲೆ ಬಾಣಲೆಗೆ ಹಾಕಿದೆ, ಬೆಪ್ಪಪ್ಪಗದಕ್ಕೆ ಗೋಧಿ ಹುಡಿ ಸೇರಿಸಿದೆ. ಹದಿನೈದು ನಿಮಿಷ ಅತ್ತು ಇತ್ತು ತೊಳಸಿದೆ, ಗೋಧಿ ಬಣ್ಣ ಬಪ್ಪಗ ಒಲೆಂದ ಎಳಗೆ ಮಡಗಿದೆ. ಹದಿನೈದು ನಿಮಿಷ ಅತ್ತು ಇತ್ತು ತೊಳಸಿದೆ, ಗೋಧಿ ಬಣ್ಣ ಬಪ್ಪಗ ಒಲೆಂದ ಎಳಗೆ ಮಡಗಿದೆ. ಆಮೇಲೆ ಹುಡಿ ಮಾಡಿದ ಸಕ್ಕರೆಯ ಹಾಕಿ ಒಟ್ಟು ಕಲಸಿದೆ, ಇಡಿಯಾದ ಸಕ್ಕರೆಯು ಎರಡು ಚಮಚ ಸೇರಿಸಿದೆ. ಹುಡಿ ಮಾಡಿದ ಸಕ್ಕರೆಯ ಒಟ್ಟು ಹಾಕಿ ಕಲಸಿದೆ, ಎಡಿಯಾದ ಸಕ್ಕರೆಯು ಎರಡು ಚಮಚ ಸೇರಿಸಿದೆ. ಬೆರುಸಿಯಾತು ಇನ್ನು ಈಗ ಉಂಡೆ ಮಾಡಲೆ ಹೊರಟಿದೆ, ಹರುಷಲ್ಲಿ ಒಟ್ಟು ಸೇರಿ ಕೂದು ತಿಂಬ ಹೇಳಿದೆ. ಬೆರುಸಿಯಾತು ಇನ್ನು ಈಗ ಉಂಡೆ ಮಾಡಲೆ ಹೊರಟಿದೆ, ಹರುಷಲ್ಲಿ ಒಟ್ಟು ಸೇರಿ ಕೂದು ತಿಂಬ ಹೇಳಿದೆ. ಹರುಷಲ್ಲಿ ಒಟ್ಟು ಸೇರಿ ಕೂದು ತಿಂಬ ಹೇಳಿದೆ. ಹರುಷಲ್ಲಿ ಒಟ್ಟು ಸೇರಿ ಕೂದು ತಿಂಬ ಹೇಳಿದೆ.